Hi hello, welcome to my YouTube channel. ಶುಕ್ರವಾರದ ಆಸೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಇನ್ನು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆಯ ಆರಂಭದಲ್ಲಿ ಶ್ರುತಿ ಅವರಮ್ಮ ಶೀಲಾ ಹೇಗಾದರೂ ಸೂರ್ಯನ ಇಟ್ಕೊಂಡು ಗಲಾಟೆ ಮಾಡಿಸಿ ಶ್ರುತಿನ ಮನೆ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ದೊಡ್ಡ ಪ್ಲ್ಯಾನ್ ಇಟ್ಕೊಂಡು ಈ ಫಂಕ್ಷನ್ನ ಇಷ್ಟು ದೊಡ್ಡದಾಗಿ ಅರೇಂಜ್ ಮಾಡಿಸಿರ್ತಾಳೆ. ಇದಕ್ಕೋಸ್ಕರನೇ ಒಂದಿಬ್ಬರು ಹುಡುಗರಿಗೆ ದುಡ್ಡನ್ನು ಕೊಟ್ಟು ಕರ್ಕೊಂಡು ಬಂದಿರ್ತಾಳೆ. ಆದರೆ ಆ ಹುಡುಗರು ಎಷ್ಟೇ ಕಿರಿಕಿರಿ ಮಾಡಿದ್ರು, ಹಿಂಸೆ ಕೊಟ್ಟರು, ಸೂರ್ಯನ ಕೋಪ ಬರೋ ಥರ ಮಾಡಿದ್ರು ಕೂಡ ಸೂರ್ಯ ತನ್ನ ತಂದೆ ರಂಗನಾಥ್ ಕೊಟ್ಟಿರೋ ಮಾತನ್ನ ಉಳಿಸ್ಕೋಬೇಕು ಅಂಥೇಳಿ ತುಂಬ ತಾಳ್ಮೆಯಿಂದನೇ ಈ ಫಂಕ್ಷನಲ್ಲಿ ಇರ್ತಾನೆ. ರೋಹಿಣಿ ಸೂರ್ಯನ್ಗೆ ಹೇಗಾದರೂ ಮಾಡಿ ಕೂರಿಸಿ ಚೆನ್ನಾಗಿ ಗಲಾಟೆ ಮಾಡಿಸಿ, ನಾನು ಮಲೇಷ್ಯಾಯಿಂದ ನಮ್ಮಪ್ಪ ಬರದೆ ಕರೆಸ್ದೇ ಒಳ್ಳೇದಾಯಿತು ಅಂಥೇಳಿ ನಮ್ಮ ಅತ್ತೆ ಮುಂದೆ ಒಳ್ಳೆ ರೀತಿಲಿ ಇರಬೇಕು ಅಂತೇಳಿ ಅವಳು ಕೂಡ ತುಂಬ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ. ಆದರೆ ಅದು ಕೂಡ ವರ್ಕೌಟ್ ಆಗೋದಿಲ್ಲ. ಅವ್ರ ಪ್ಲ್ಯಾನು ಮತ್ತು ಶ್ರುತಿಯವ್ರ ಪ್ಲ್ಯಾನ್, ಶ್ರುತಿಯವ್ರ ಅಮ್ಮ ಮಾಡಿರೋ ಪ್ಲ್ಯಾನ್ ಎಲ್ಲ ಫುಲ್ಲು ಫ್ಲಾಪ್ ಆಗುತ್ತೆ. ಫಂಕ್ಷನ್ ಮುಗೀತಾ ಬರ್ತಿದ್ದಂಗೆ ಸ್ಟೇಜ್ ಮೇಲೆ ಹೋಗಿ ಶಾಂತಿ ರೋಹಿಣಿನ ತುಂಬ ಕೋಪ ಮಾಡಿಕೊಂಡು ಕೋಪದಿಂದ ಕರ್ಕೊಂಡು ಬರ್ತಾಳೆ. ಕೋಪದಿಂದ ಒಂದು ಕಡೆ ಸೈಡಿಗೆ ಕರ್ಕೊಂಡು ಬಂದು, ಎಲ್ಲೇ ನಿಮ್ಮಪ್ಪ ಇನ್ನೂ ಬಂದಿಲ್ಲ, ಇನ್ನೂ ಮಲೇಷ್ಯಾಯಿಂದ ಬರೋಕ್ಕೆ ಇನ್ನೂ ಎಷ್ಟೊತ್ತಾಗುತ್ತೆ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದ್ಬಿಟ್ಟಲ್ಲ ನೀನು ಗುಂಗ್ರಿ, ನಿಮ್ಮಪ್ಪ ಬರಲಿಲ್ಲ ಅಂದರೆ ಇವತ್ತು ನಿನಗಿದೆ ಕಣೆ ಅಂತ ತುಂಬ ಜೋರಾಗಿ ಗಲಾಟೆ ಮಾಡ್ತಾ ಇರ್ತಾಳೆ. ಇದನ್ನೆಲ್ಲ ಪಕ್ಕದಲ್ಲೇ ಕೇಳಿಸ್ಕೊಂಡ ರಂಗನಾಥ ಬಂದು, ಹೀಗೆಲ್ಲ ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಹೀಗೆಲ್ಲ ಅನ್ಬಾರ್ದು ಶಾಂತಿ, ಸಮಾಧಾನದಲ್ಲಿರು, ಏನೇ ಇದ್ರೂ ಮನೆಗೆ ಹೋಗಿ ಮಾತಾಡೋಣ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ ಅಂತ ಹೇಳಿ ಬುದ್ಧಿ ಹೇಳ್ತಾರೆ. ಈ ಕಡೆ ಶೀಲಾ ಆ ಹುಡುಗರ ಮೇಲೆ ತುಂಬ ಕೋಪ ಮಾಡಿಕೊಂಡು, ನಿಮ್ಮನ್ನೇನು ಕ್ರಯ ಕರೆಸಿದ್ದು ನಾನು, ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಕರ್ಸ್ಕೊಂಬಂದರು ಒಂದು ಒಬ್ಬನು ಕೋಪ ಬರ್ಸೋಕ್ಕಾಗಲಿಲ್ಲ, ನಿಮ್ಮದು ನಿಮ್ಮ ಪ್ಲ್ಯಾನು ಏನೋ ಎಂತ ಬಾಯಿಗೆ ಬಂದಾಗ ಬೈತಾ ಇರ್ತಾಳೆ. ಆವಾಗ ಅದರಲ್ಲಿ ಒಬ್ಬ, ಮೇಡಮ್ ನಾನು ನಿಮ್ಗೆ ಒಳ್ಳೆ ಒಂದು ಪ್ಲ್ಯಾನ್ ಇದೆ, ಹೇಗಾದರೂ ಮಾಡಿ ರಂಗನಾಥಂಗೆ ಅವಮಾನ ಮಾಡಿದ್ರೆ ಸೂರ್ಯಂಗೆ ಆಟೋಮೆಟಿಕ್ಕಾಗಿ ಕೋಪ ಬರುತ್ತೆ, ನಾವು ಯಾಕೆ ಎಮೋಷ್ನಲಿ ಅವನ್ನ ಕೋಪ ಬರ್ಸ್ಬಾರ್ದು, ಅದಕ್ಕೋಸ್ಕರ ಏನು ಮಾಡ್ತೀನಿ, ಈಗ ಡೈನಿಂಗ್ ಹಾಲ್ಗೆ ಕರ್ಕೊಂಡೋಗಿ ಅವರಿಬ್ಬರನ್ನ ಊಟ ಕೂರಿಸಿ ಬರ್ತೀನಿ, ನೀವು ಅದೇ ಟೈಮಿಗೆ ಬಂದು ಯಾರೋ VIPs ಬರ್ತಾ ಇದ್ದಾರೆ ಅಂತ ಹೇಳಿ, ನಾವಾಗ ಅವಾಗ ಊಟ ಕೂತಿರೋ ಅವರಿಬ್ಬರನ್ನ ಹೇಳಿಸ್ತೀವಿ, ಆವಾಗ ರಂಗನಾಥಂಗೆ ಅವಮಾನ ಆಯಿತು ಅಂತ ಹೇಳಿ ಸೂರ್ಯ ತುಂಬ ಕೋಪ ಮಾಡಿಕೊಂಡು ಗಲಾಟೆ ಶುರು ಮಾಡ್ತಾನೆ. ಆವಾಗ ಸಿಕ್ಕಿದೆ ಚಾನ್ಸು ಅಂತ ನಾವು ಒಂದಕ್ಕೆರಡು ಮಾತಾಡಿ ಅವನ ಕೋಪನ ಇನ್ನೂ ಹೆಚ್ಚಾಗಿ ಬರೆಸ್ತೀವಿ ಅಂತ ಹೇಳ್ತಾರೆ. ಈ ಪ್ಲ್ಯಾನು ಶೀಲಿಂಗೆ ತುಂಬ ಇಷ್ಟ ಆಗಿ ಸರಿ ಸರಿ ಆಯಿತು ಇದನ್ನೇ ಮಾಡೋಣ ಅಂತ ಹೇಳಿ ಹ್ಞೂ ಅಂತಾಳೆ. ಅದೇ ಸಮಯಕ್ಕೆ ಬಂದ ಆ ಹುಡುಗರು ರಂಗನಾಥನ ಮತ್ತು ಸೂರ್ಯನ ಊಟಕ್ಕೆ ಕರ್ಕೊಂಡೋಗಿ ಕೂರಿಸ್ಬಿಟ್ಟು ಬರ್ತಾರೆ. ಮೇಡಮ್ ಅವ್ರನ್ನ ಊಟಕ್ಕೆ ಕೂರಿಸಿ ಬಂದಿದ್ದೀವಿ, ನೋಡೋಣ ಬನ್ನಿ ನಮ್ಮ ನೆಕ್ಸ್ಟ್ ಪ್ಲ್ಯಾನ್ನ ಹೇಗೆ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಅವರು ಒಳಗಡೆ ಹೋಗಿ ನೋಡಿದ್ರೆ ಶಾಕ್ ಆದಿರುತ್ತೆ. ಏನಂದರೆ, ಊಟ ಕೂರಿಸಿ ಬಂದಿದ ತಕ್ಷಣ ಅದೇ ಟೈಮ್ಗೆ ಇಬ್ಬರು ಮಕ್ಕಳು ಬರ್ತಾರೆ. ಇದನ್ನು ನೋಡಿ ಸೂರ್ಯ ಮತ್ತು ಅವ್ರ ತಂದೆ ರಂಗನಾಥ ಆ ಇಬ್ಬರು ಮಕ್ಕಳನ್ನ ಕೂರಿಸಿ ಅವ್ರಿಗೆ ಊಟ ಬಡಿಸ್ತಾ ಇರ್ತಾರೆ. ಇದನ್ನ ನೋಡಿದಂಥ ಶೀಲಾ ಮತ್ತು ವಾಸುದೇವನಿಗೆ ಶಾಕ್ ಆಗುತ್ತೆ. ಇದು ನಾವು ಮಾಡಿರೋ ಪ್ಲ್ಯಾನ್ ಎಲ್ಲ ಹಾಳಾಯಿತು, ಏನಪ್ಪ ಮಾಡೋದು ಅಂತ ತುಂಬ ಬೇಜಾರು ಮಾಡಿಕೊಂಡು ಹೊರಗೆ ಬರ್ತಾರೆ. ಈ ಕಡೆ ಫಂಕ್ಷನ್ ಮುಗಿತಾ ಬಂತು, ಬನ್ನಿ ಎಲ್ಲರೂ ಊಟಕ್ಕೆ ಹೋಗೋಣ ಅಂತ ಹೇಳಿ ಕರೀತಾರೆ. ಸರಿಯಪ್ಪ ಆಯಿತು, ಊಟ ಮಾಡ್ಕೊಂಡಾದ್ರೂ ಬೇಗ ಬರೋಣ ಅಂತೇಳಿ ಸೂರ್ಯ ಮತ್ತು ರಂಗನಾಥ ಮೀನಾ ಹೊರಡೋ ಟೈಮ್ಗೆ ಶಾಂತಿ ಬಂದು ಮೀನಂಗೆ ಬೈತಾರೆ. ಏನೇ ಹೋಗ್ತೆ, ಆಗಲೇ ಊಟಕ್ಕೆ ಹೋಗೋಕೆ ರೆಡಿ ಆಗಿಬಿಟ್ಟ, ಹೋಗು, ರೂಮಲ್ಲಿರೋ ಲಗೇಜ್ನೆಲ್ಲ ಪ್ಯಾಕ್ ಮಾಡು, ಶ್ರುತಿ ಎಲ್ಲಿದ್ದಾಳೆ ಅಂತ ನೋಡು, ಕರ್ಕೊಂಡು ಬಾ, ಹೋಗೋಣ ಊಟ ಮಾಡಿಕೊಂಡು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಮೀನಾ ಈ ಕಡೆ ಶ್ರುತಿನ ಹುಡ್ಕೊಂಡು ಅವ್ರ ರೂಮ್ಗೆ ಬಂದಾಗ ಅವ್ರ ಹಾಸಿಗೆ ಮೇಲೆ ಅವ್ರು ಹಾಕ್ಕೊಂಡಿದ್ದ ಹಾರದಲ್ಲಿ ಅವಳ ಮಾಂಗಲ್ಯ ಸರ ಸಿಗಾಕೊಂಡ್ಬಿಟ್ಟಿರುತ್ತೆ. ಅಯ್ಯೋ ಶ್ರುತಿ ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದಾಳೆ, ಮರ್ತೋಗಿದ್ದಾಳೆ ಅನಿಸುತ್ತೆ. ಸರಿ ಆಯಿತು ತೆಗ್ದಿಟ್ಕೊಟ್ರೆ ಆಯಿತು ಅಂತೇಳಿ ಅವಳ ಕೈಲೇ ಇಟ್ಕೊಳ್ತಿದ್ದಾಗೆ ವಾಸುದೇವ ಆ ರೂಮ್ಗೆ ಎಂಟ್ರಿ ಆಗ್ತಾನೆ. ಏ ಕಳ್ಳಿ, ಏನೇ ಮಾಡ್ತಿದ್ಯಾ, ನನ್ನ ಮಗಳು ಚಿನ್ನನ ಕದೀತಾ ಇದೆಯಾ ನೀನು, ನಿನಗೇನೇ ಆಗಿದೆ ಅಂತ ಬಾಯಿಗೆ ಬಂದು ಬೈಯಕ್ಕೆ ಶುರು ಮಾಡ್ತಾನೆ. ಇದೇ ಟೈಮು ಸರಿ ಜಗಳ ಮಾಡೋಣ ಅಂಥೇಳಿ ಮೀನನ ಮೇಲೆ ಬಾಯಿಗೆ ಬಂದಂಗೆ ಬೈತಾ ಇರ್ಬೇಕಾದ್ರೆ ಮೀನಾ, ಇಲ್ಲ ಅಂಕಲ್ ಇಲ್ಲೇ ಬಿದ್ದೋಗಿತ್ತು, ತೆಗ್ದಿಡ್ತಾ ಇದ್ದೆ ಅಷ್ಟೇ, ನನಗದ್ರ ಅವಶ್ಯಕತೆ ಏನಿದೆ, ನಾನು ಆ ರೀತಿ ಎಲ್ಲ ಮಾಡೋದಿಲ್ಲ ಅಂತ ಹೇಳ್ತಾಳೆ. ಸಾಕು ಮುಚ್ಚೆ ಬಾಯಿ, ನೀನು ಎಂಥವಳಂತ ಗೊತ್ತಿಲ್ವಾ, ನಿಮ್ಮಪ್ಪ ನಿಮ್ಮ ಮಾವ ಎಂಥವನು ಅಂತ ಗೊತ್ತಿಲ್ವಾ, ನಿನ್ನ ಗಂಡ ಎಂಥವನು ಗೊತ್ತಿಲ್ವಾ ಅಂತೇಳಿ ಜೋರಾಗಿ ಶೀಲನ್ ಕರೀತಾಳೆ. ಶೀಲಾ ನೋಡೆ, ಎಲ್ಲರನ್ನು ಕರ್ಕೊಂಬಂದು ಮನೆಗೆ ಸೇರಿಸ್ತೀಯ ನೋಡು, ಎಂಥ ಕೆಲಸ ಮಾಡಿದಾಳೆ ಈ ಕಳ್ಳಿ, ನಮ್ಮ ಮಗಳು ಚೈನೇ ಕದೀತಾ ಇದ್ದಾಳೆ ಅಂತೇಳಿ ಫುಲ್ಲು ಗಲಾಟೆ ಶುರು ಮಾಡ್ತಾಳೆ. ಅದೇ ಟೈಮ್ಗೆ ಬಂದು ಶಾಂತಿನೂ ಕೂಡ, ಏನೇ ಗಂಡನಿಂದ ಫಂಕ್ಷನ್ ಹಾಳಾಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ನೀನು ಫಂಕ್ಷನ್ನ ಹಾಳು ಮಾಡಬೇಕು ಅಂತಿದ್ಯಾ, ಹೋಗೆ ತೊಲಗೆ ಇಲ್ಲಿಂದ ಅಂತ ಜೋರು ಜೋರು ಮಾಡ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಮೀನಾ ಕಣ್ಣೀರಾಗ್ತಾ ಓಡಿ ಬರ್ತಾ ಇರ್ತಾಳೆ. ಸೂರ್ಯ ನೋಡಿದ ತಕ್ಷಣ ತುಂಬ ಅಳ್ತಾ ಓಡೋಗಿ ತಪ್ಕೊಂಡು, ನೋಡ್ರಿ ಹೀಗೆಲ್ಲ ಆಯಿತು, ನನಗಿಷ್ಟೆಲ್ಲ ಅವಮಾನ ಮಾಡಿಬಿಟ್ರು ಅಂತ ಹೇಳ್ತಾಳೆ. ಯಾರೇ ಯಾರೇ ನಿನ್ಗೆ ಅವಮಾನ ಮಾಡಿದ್ದು, ನೋಡ್ತೀನಿರು ಅಂತ ಹೇಳಿ ಬರ್ತಾರೆ. ಕೇಳಿಸ್ಕೊಂಡು ರಂಗನಾಥ, ಯಾರಮ್ಮ ಯಾರಮ್ಮ ನಿನ್ನ ಬಗ್ಗೆ ಹೀಗೆಲ್ಲ ಮಾತಾಡೋದು ಅಂತ ಹೇಳ್ತಿದ್ದಾಗೆ ವಾಸುದೇವ ಬಂದು, ಇನ್ಯಾರೋ ನಾನೇ ಹೇಳ್ತಾ ಇರೋದು, ನೀನು ಎಂಥವ್ನಂತ ನನಗೆ ಗೊತ್ತಿಲ್ವಾ, ಆ ಹೊಸ ಹೊಸ ಸಾಹೇಬ್ರುಗಳಿಗೆಲ್ಲ ನಮಸ್ಕಾರ ಮಾಡಿಕೊಂಡು ತಾನಾದೇ ತಂದಿದ್ದಾದೆ ಅಂತ ದೊಡ್ಡ ಬೇಳೆ ಬೇಯಿಸ್ಕೊಂಡವ್ನು ನೀನು, ಈಗ ನೋಡ್ರೆ ನಿನ್ನ ಸೊಸೆ ಅವಳು ದೊಡ್ಡ ಕಳ್ಳಿ, ನಿನ್ನ ಮಗ ನೋಡಿದ್ರೆ ಕುಡುಕ, ಏನು ಮಾಡಬೇಕು ಅಂತ ಬಂದಿದ್ದೀರಾ, ನಿಮ್ಮನ್ನೆಲ್ಲ ನಮ್ಮ ಹತ್ರ ಸೇರಿಸ್ಕೊಂಡಿದ್ದೆ ದೊಡ್ಡ ತಪ್ಪಾಯಿತು ಅಂತ ಬಾಯಿಗೆ ಬಂದು ಬೈಕ್ ಶುರು ಮಾಡ್ತಾನೆ. ಆಗ ರಂಗನಾಥಂಗೆ ತುಂಬ ಕೋಪ ಬಂದು, ಯಾರ ಬಗ್ಗೆನೋ ಮಾತಾಡ್ತಾ ಇದೆಯಾ, ಆ ಸ್ವಾಭಿಮಾನದಿಂದ ಬದುಕ್ತಾ ಇರೋ ಹೆಣ್ಮಗಳ ಬಗ್ಗೆ ಮಾತಾಡ್ತಾ ಇದೆಯಾ, ನೀನು ಎಂಥವ್ನಂತ ನನಗೆ ಗೊತ್ತಿಲ್ವೇನೋ ಅಂತ ಅವನು ಬೈಯಕ್ಕೆ ಶುರು ಮಾಡ್ತಾನೆ. ಶಾಂತಿ ಇದ್ರಕ್ಕೆ ರೀ ಇಲ್ಲ ರೀ ಇವಳ್ದೇ ಏನೋ ತಪ್ಪಿರುತ್ತೆ ಅಂತ ಬಂದಿದ ತಕ್ಷಣ ರಂಗನಾಥಂಗೆ ಫುಲ್ಲು ಕೋಪ ಬಂದು ಶಾಂತಿಗೆ ಹೊಡೆಯೋಕೆ ಹೋಗ್ತಾನೆ. ಆದರೆ ಸೂರ್ಯ ಇದನ್ನು ಕಂಟ್ರೋಲ್ ಮಾಡಿ, ಅಪ್ಪ ಬೇಡಪ್ಪ ಬೇಡ, ನಮ್ಗೆ ಈ ಫಂಕ್ಷನ್ನೇ ಬೇಡ, ಬಾ ಹೊರಟೋಗೋಣ ಅಂತ ಹೇಳ್ತಾನೆ. ಹೋಗ್ರೋ ಹೋಗ್ರಿ, ನಿಮಗೆಲ್ಲ ಈ ದುರಾಂಕಾರಕ್ಕೆ ಇದಕ್ಕೆಲ್ಲ ಪಾಠ ಕಲಿಸ್ತೀನಿ, ಎಂಥ ಮನೆಗೆ ನನ್ನ ಮಗಳನ್ನ ಕೊಟ್ಬಿಟ್ವಿ ನಾವು, ಈ ಅದಕ್ಕೆ ಹೇಳಿದ್ದು ಶ್ರುತಿಗೆ ನಮ್ಮ ಸ್ಟ್ಯಾಂಡರ್ಡಾಗಿರೋರ್ನ ಮದುವೆ ಮಾಡ್ಕೊಳ್ಳಿ ಅಂತ, ಎಂಥ ಕಿತ್ತೋಗಿರೋ ಫ್ಯಾಮಿಲಿ ಕೊಟ್ಬಿಟ್ವಿ ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಬೈತಾರೆ. ರಂಗನಾಥಂಗಂತೂ ತುಂಬ ಅವಮಾನ ಮಾಡ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ಸೂರ್ಯ ವಾಸುದೇವನ ಮೇಲೆ ಒಂದೆರಡು ಹೈಟ್ ಹಾಕಿ ಫುಲ್ಲು ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾನೆ. ಕಟ್ಟೆ ಹೊಡೆದು ವಾಸುದೇವನಿಗೆ ಇಟ್ಕೊಂಡು ಚೆನ್ನಾಗಿ ಹೊಡೆಯೋದಕ್ಕೆ ಶುರು ಮಾಡ್ತಾನೆ. ಮದುವೆ ಮಂಟಪ ಬಂದು ರಣರಂಗ ಆಗಕ್ಕೆ ಶುರು ಆಗುತ್ತೆ. ಅದೇ ಸಮಯಕ್ಕೆ ರವಿ ಮತ್ತು ಶ್ರುತಿ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಜಗಳದಿಂದ ಶೀಲಾ ಅನ್ಕೊಂಡ ಹಾಗೆ ಶ್ರುತಿನ ಅವ್ರ ಮನೆ ಕರ್ಕೊಂಡು ಹೋಗ್ತಾಳ, ಈ ಜಗಳಕ್ಕೋಸ್ಕರನೇ ಕಾಯ್ತಾ ಇದ್ದ ರೋಹಿಣಿ ಈ ಸಂದರ್ಭನ ಹೇಗೆ ಬಳಸ್ಕೊಳ್ತಾಳೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ನೋಡಬೇಕಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.